3, 2, 1. 3, 2, 1.
Hi, hello, ನಮಸ್ಕಾರ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದೇರಿ? ಮಸ್ತ್ ಅದೇರಿ ಅಂತ ಅನ್ಕೋತೇನಿ. ನಾನು ಕೂಡ ಮಸ್ತ್ ಅದೇನಿ. ಇವತ್ತ ನಾ ಸ್ಕೂಲ್ ಬಿಟ್ಟನಿ. ಮಮ್ಮಿ ಕಡೆಯಿಂದ ಜಿದ್ ಮಾಡಿ ನನ್ನ ತಂಗಿನೂ ಬಿಟ್ಟಾಳು. ಹಾಯ್ ಮಾಡ್ಚಟ್ಟೆ.
ಹಾಯ್.
ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಬರ್ರಿ, ಇವತ್ತಿನ ವ್ಲಾಗಿಗೆ ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ಇವರಿಬ್ರು ಇವತ್ತ ಸ್ಕೂಲ್ಗೆ ಹೋಗಂಗಿಲ್ಲ ಹೋಗಂಗಿಲ್ಲ ಅಂತ ಸ್ಕೂಲ್ ಬಿಟ್ಟರು. ಆಲ್ಮೋಸ್ಟ್ ಎಲ್ಲ ಕೆಲಸ ಡನ್ ಆಗೈತಿ, ಬಟ್ ನಾಷ್ಟ ಮಾಡಿಲ್ರಿ ಇನ್ನು. ಅದಕ್ಕಾಗಿ ಅವಲಕ್ಕಿ ಮಾಡ್ಕೊಂಡ್ರಾತು ಅಂತ ಹೇಳಿ ಅವಲಕ್ಕಿಗೆ ಉಳ್ಳಾಗಡ್ಡಿ ಹನ್ಸತ್ತೀನಿ. ಅದಕ್ಕೆ ಕಣ್ಣು ನೋಡ್ಬೋದು, ಯಾರು ಅಳಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಉಳ್ಳಾಗಡ್ಡಿ ಮಾತ್ರ ಪಕ್ಕ ಅಳಿಸ್ತಾವ ಅನ್ಬೋದು. ನನ್ನ ಅಳಸತ್ತವ್ರಿ. ನಾ ಅಷ್ಟು ಈಸಿಯಾಗಿ ಯಾರು ಅಳಿಸಿರೋದು ಅಳಂಗಿಲ್ಲ, ಅವ್ರನ್ನ ಅಳಸ್ತಾನೆ. ಅದು ನನ್ನೊಂದು ಹುಟ್ಟು ಗುಣ ಐತದ. ಅದಕ್ಕೆ ಎಷ್ಟೇ ಬೇಜಾರಾದರೂ ಅಳಬಾರ್ದಂತ್ರಿ. ಯಾಕಂದ್ರೆ ನಮ್ಮ ಕಣ್ಣೀರು ನೋಡ್ಕೊಂಡು ನಮ್ಮನ್ನ ಇನ್ನೂ ಅಳ್ಸೋರು ಇರ್ತಾರಂತ. ಸೊ ಬಿ ಸ್ಟ್ರಾಂಗ್ ಎಲ್ಲರೂ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಬಿ ಸ್ಟ್ರಾಂಗ್. ನಿಮ್ಮ ತನ ನಿಮಗೆ ಗೊತ್ತಿತ್ತಂದ್ರೆ ಒಟ್ಟ ಯಾರು ಏನಂದ್ರೂ ಅಳಕ್ಕೆ ಹೋಗ್ಬೇಡ್ರಿ. ಅವೆಲ್ಲ ನಮ್ಮ ಹಿಂದೆ ಮಾತಾಡೋ ನಾಯಿಗಳು ಅಥವಾ ಮುಂದೆ ಬೊಗಳೋ ನಾಯಿಗಳು ಅಂತ ತಿಳ್ಕೊಂಡು ಮೈಂಡಿಂದ ತೆಗೆದು ಹೋಗ್ಬೇಡ್ರಿ. ಸೊ ನೋಡ್ರಿ, ಪೂಜಾನು ಮಾಡೇನಿ ನಾನು. ಗೋಲ್ ಕುಂತಾನು, ಗೋಲು ಆಡತ್ತ ನೋಡ್ರಿ. ಅವಂಗ ಆಡಕ್ಕೆ ನೋಡ್ರಿ ಏನೇನು ತೊಗೊಂಬಂದಾನು. ಅಲ್ಲೆಲ್ಲ ಕಾಜಿನ ಬಾಕ್ಸ್ನಾಗ ಏನು ತೊಗೊಂಬಂದಾನು. ಹಾಯ್ ಏನು ಗೋಲು, ಹಾಯ್ ಗೋಲು, ಹಾಯ್ ಹಾಯ್ ಗೋಲು, ಗೋಲು ಹಾಯ್ ಹಾಯ್.
ಹಾಯ್ ಅಂದ.
ಬರ್ರಿ, ಇವತ್ತಿನ ದಿನ ಏನೇನಾಕತ್ತಂತೆಲ್ಲ ನೋಡೋಣಂತ. ಇವತ್ತು ಶುಕ್ರವಾರ ರೀ. ನಮ್ಮ ಅಣ್ಣಂದು ಮತ್ತು ನಮ್ಮ ತಮ್ಮಂದು ಎಂಗೇಜ್ಮೆಂಟ್ ಐತಿ, ಬಟ್ ನಾ ಹೋಗೋಕ್ಕಾಗಲಿಲ್ಲ. ಬೇಜಾರಂತ ಐತಿ ನನಗೆ, ಬಟ್ ನಾ ತೋರ್ಸಂಗಿಲ್ಲ ಅದನ್ನು. ಯಾಕಂದ್ರೆ ನಾ ಬೇಜಾರು ಮಾಡ್ಕೊಂಡೆ ಅಂದ್ರೆ ನಮ್ಮ ಮನೆಯಾಗಿನವರೆಲ್ಲ ಖುಷಿ ಪಡ್ತಾರು, ಬಾ ಅಂದ್ರೆ ಬಂದಿಲ್ಲ ಅಂತೇಳಿ. ಸೊ ಹಂಗಾಗಿ ನಾ ಬೇಜಾರು ಮಾಡ್ಕೊಳಂಗಿಲ್ಲ. ಏನಾಗತೈತಿ ಅದೆಲ್ಲ ಚಲೋ ಆಗಲಿ, ಅವ್ರ ಲೈಫ್ ಚಂದ ಇರಲಿ ಅಂತ ಅಷ್ಟೇ ಅನ್ಕೋತಾನೆ. ಅದು ಏನಾರ ನಂಗೆ ವೀಡಿಯೋ ಅಥವಾ ಫೋಟೋ ಸಿಕ್ತಂದ್ರೆ ನಾನು ಇದ್ರೊಳಗೆ ಶೇರ್ ಮಾಡ್ಕೋತೇನೆ. ಫೋಟೋ ಅಂತ ಇಡ್ತಾರು, ಯಾಕಂದ್ರೆ ಹುಡುಗ್ಯಾರ ಕೊಡಾಕ ಬರೋದೈತ್ರಿ. ಹುಡುಗ್ಯಾರ ನಮ್ಮ ಮನೆಗೆ ಬರಾಕತ್ತಾರು. ನಾ ಒಬ್ಬ ನಾನು ಹೆಂಡತಿ ಅಂತ ನೋಡೇನ ಇಲ್ಲ ಇನ್ನ. ಈ ಸಣ್ಣವನ ಹೆಂಡತಿ ನೋಡಿ ಬಂದೇನಿ, ತಮ್ಮನ ಹೆಂಡತಿ ನೋಡೇನಿ, ಅಣ್ಣನ ಹೆಂಡತಿ ನೋಡಿಲ್ಲ. ಇನ್ನು ಮದ್ವೆ ಆಗನ ಎಲ್ಲಾರು ಮೀಟ್ ಆಗೋದು ನಾನು. ಅದಕ್ಕಿಂತ ಮುಂಚೆ ನಾ ಹೊಂಟೇನಿ. ಈಗ 1ನೇ ತಾರೀಕು ಅಂದ್ರೆ ನಾ ಊರಿಗೆ ಹೊಂಟಾನಿ. ಅವಾಗ ನೋಡುನು, ಒಂದ್ಸಲ ಹೋಗಿ ಮೀಟ್ ಆಗಬೇಕು ಅಂತ ಅನ್ಕೊಂಡೇನಿ. ಅವರು ಸುಟ್ಟಿ ಇದ್ರೆ, ಯಾಕಂದ್ರೆ ಅವರು ಜಾಬ್ ಮಾಡ್ತಾರೆ. ಸೊ ಹಂಗಾಗಿ ಗೊತ್ತಿಲ್ಲ ಇನ್ನು ಏನೇನಾಕತ್ತಂತ ಹೇಳಿ. ಎಲ್ಲರೂ ಫುಲ್ ಎಂಜಾಯ್ ಮಾಡ್ತಿರ್ತಾರೆ ಈಗ. ಅವರಿಗೆ ನಾ ಅದೇನೇ ಇಲ್ಲ ಅಂತ ಅವ್ರಿಗೇನು ಫೀಲ್ ಇರಂಗಿಲ್ಲ ರೀ. ಯಾಕಂದ್ರೆ ಅವ್ರು ಅಷ್ಟೆಲ್ಲ ಜನ ಇರ್ತಾರೆ, ನಾನು ಒಬ್ಬಾಕಿ ಸಂಬಂಧ ಅದನ್ನೇ ನಿಂದ್ರಸಕ್ಕೆ ಹೋಗಂಗಿಲ್ಲ. ಸೊ ಹಂಗಂತೇಳಿ ನಾನು ಏನು ಫೀಲ್ ಮಾಡ್ಕೊತಿಲ್ಲ, ಯಾಕಂದ್ರೆ ಅದೇನು ತಾತ್ಕಾಲಿಕ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಹೋಗಬೇಕು. ಮತ್ತು ನಾವು ಹೋಗಬೇಕಾ ಅಂತ ಏನಾರ ಇತ್ತಂದ್ರೆ ಅಲ್ಲಿ ನಮ್ಮನ್ನ ಹೋಗಿ ಹಚ್ತದ. ಹೋಗಬೇಕಾ ಅಂತಿದ್ರೆ ಹೋಗಿ ಹಚ್ಚತೈತ ಅದ. ಗೊತ್ತಿಲ್ಲ ಏನಂತೇಳಿ, ಬಟ್ ಚಲೋ ಆಗಲಿ ಸಾಕಷ್ಟ. ಬರ್ರಿ, ಅವಲಕ್ಕಿ ಮಾಡೋಣ ಈಗ. ಬಾಳ್ಗೆ ಇಟ್ಟನೀಗ ಇಟ್ಟ.
ಎಣ್ಣೆ, ಶೇಂಗಾ ಕಾಳು, ಕರಿಬೇವು ಹಾಕಿ ಸೀದಾ ಅವಲಕ್ಕಿ ತೋರ್ಸಾತನ ನೋಡ್ರಿ ನಿಮ್ಗೆ, ತಿಂದ್ಬಿಡ್ರಿ ನೀವು. ಸುಮ್ಮನೆ ಕುಂಡ್ರಕ್ಕೆ ಅವ್ನು ಚುಮ್ಮರಿ ಹಾಕ್ಯಾವ ಅಲ್ಲಿ, ಚುಮ್ಮರಿ ತಿನ್ಕೊಂತ ಕುಂತಾನು. ಬಂದ್ ನೋಡ್ರಿ, ನನಗೆ ಏರಾಕ ಬಂದ ನೋಡ್ರಿ, ಬಂದ ಬಂದ ಬಂದ. ಅವಲಕ್ಕಿ ತಿನ್ನತ್ತಾರ ನೋಡ್ರಿ. ಈಕಿ ಇಲ್ಲಿ, ಅಕ್ಕಿ ಅಲ್ಲೇ, ನಾನು ಇಲ್ಲೇ. ಲೈಟ್ ಹಚ್ಚಂಗಪ್ರಿ, ಕತ್ಲಾಗೈತಿ. ಟಿಕ್ ಕತ್ಲಂದ್ರೆ ಸಂಜೆಗೆ ಅನ್ಕೋಬೇಡ್ರಿ, ಮಧ್ಯಾಹ್ನ ಆಗೈತಿ. ಬಟ್ ನಾವು ಬಾಗ್ಲ ಬಂದ್ ಮಾಡಿ ಕರ್ಟನ್ ಬಂದ್ ಮಾಡಿವಲ್ಲ, ಸೊ ಹಂಗಾಗಿ ಕತ್ಲು ಕತ್ಲು ಕಾಣಿಸ್ತತಿ. ಸೊ ಅದಕ್ಕಾಗಿ. ಗೋಲು ಟಾಟಾ. ನೋ. ಸೊ ಫ್ರೆಂಡ್ಸ್ ನೋಡ್ರಿ, ಗೋಲುಗ ಪ್ರಾಕ್ಟೀಸ್ ಮಾಡ್ಸತ್ತೀನಿ ಎದ್ದು ನಿಂದ್ರುದ. ಎದ್ದು ನಿಂದ್ರಲಿ ಪಟ್ನ ಅಡ್ಡಾಡಕ್ಕೆ ಕಲ್ಕೋಲಿ ಅತ್ತ, ನಾನು ಬಿಟ್ರೆ ಸಾಕ ಅಂಥೇಳಿ. ಊರಿಗೆ ಹೋಗುಟ್ಟಿಗೆ ಅಂದ್ರೆ ಅಡ್ಡಾಡಕತ್ತಿದ್ದ ಅಂದ್ರೆ ನಮ್ಮಪ್ಪ ಕರ್ಕೊಂಡು ಅಡ್ಡಾಡ್ತಾನೆ ರೀ. ಹಾಗಾಗಿ ಅವಂಗೆ ಎದ್ದು ನಿಂದ್ರ ಸಾಕ, ಅಡ್ಡಾಡ್ ಸಾಕ, ಜಬರ್ದಸ್ತಿ ಮಾಡಿ ಕಲ್ಸಾತನ ನಾನು. ಅವ ಎದ್ದು ನಿಂದ್ರಾತಾನ ರೀ, ಒಂದು 2 ಸೆಕೆಂಡಿಗಂತಿ ಪಕ್ಕಾ ನಿಂದ್ರಾತಾನು. ಬಟ್ ಅಷ್ಟು ಪರ್ಫೆಕ್ಟ್ ಹಂಗೆ ಏನು ನಿಂದ್ರಾತಿಲ್ಲ, ಗಾಡಿಗದು ಹಚ್ಚಿ ನಿನ್ಸಿರ ನಿಂದ್ರಾತಾನು. ಅವಂಗೂ ಏನೋ ಖುಷಿ ಆಗತೈತಿ, ನಾನು ಏನೋ ಹೊಸಾದೇನೋ ಕಲ್ಸಾತಾರಂತ ಫುಲ್ ಖುಷಿ ಒಳಗೆ ನೋಡ್ರಿ ಇಲ್ಲಿ ಹೆಂಗೆ ಮಾಡತ್ತಾನು. ಜೈ ಶ್ರೀರಾಮ್ ಅನ್ಸಾಕ ಕಲ್ಸಾತೀನಿ, ಜೈ ಶ್ರೀರಾಮ್ ಅಂಥೇಳಿ. ನಮ್ಮ ಮಕ್ಳು ಕಲಿಬೇಕಲ್ರಿ ಎಲ್ಲ. ನಂಗಂತಿ ಭಾಳ ಅಂದ್ರೆ ಭಾಳ ಖುಷಿ ಐತಿ ಎಲ್ಲ ಕಲಿಸ್ಬೇಕಂತ. ಅದನ್ನು ಕ್ಯಾಮ್ರಾ ನೋಡಿದ್ರೆ ಸಾಕ್ರಿಪ್ಪ, ಅದ್ರ ಹಿಂದೆ ಬಿದ್ದು ಬಿಡ್ತಾನು. ಈ ಫೋನ್ಯಾಗ ಏನೂ ಅರ್ಥ ಉಳ್ದಿಲ್ಲ ರೀ. ತೊಗೊಂಡು 8 ತಿಂಗಳು, 8 ತಿಂಗಳಾಗಿಲ್ಲ ಇನ್ನು, ಒಂದು 6 ತಿಂಗಳಾಗಿರ್ಬೋದೇನೋ ಅಷ್ಟೆ. ಅದ್ರೊಳಗೆ ಒಡೆದು ಮೂರಾ ಬಟ್ಟಿ ಮಾಡ್ಯಾನ ಅದನ್ನು. ಅವ್ರ ಪಪ್ಪನ ಜೋಡಿ ನೋಡ್ರಿ ಎಲ್ಲ ಕಸ್ಕೊಳಕಂತಾನು. ಈ ಊರಿಗೆ ಹೋಗಿ ಯಾವಾಗ ಯಾವಾಗ ಹೊಳ್ಳಿ ಬಂದನಲ್ರಿ, ಯಾವಾಗಿಂದ ಇವ್ರನ್ನ ಅಭ್ಯಾಸ ಮಾಡಿಸೋದು ನನಗೆ ತಲಿಂದ ಮ್ಯಾಲೆ ಆಗಿಬಿಟ್ಟತಿ. ಬರ್ಕೋ ಅಂದ್ರೆ ಅಳಾಕ ಚಾಲೂ ಮಾಡತ್ತಾರೋ. ಇನ್ನು ಊರಿಗೆ ಮತ್ತೆ ಹೊಳ್ಳಿ ಹೊಂಟನ್ ನಾನು, ನನ್ನ ಹಣೆ ಬರ ಏನು. ಈಗ ರೀ ಅವ್ರನ್ನ ಎಟ್ಟು ಕಲಿಸ್ದಾಕತ್ತ ಅಟ್ಟು ಕಲಿಸ್ಬೇಕು. ನೀವು ಕಲ್ಕೋಕೆ ತಯಾರಿಲ್ಲ, ಏನು ಮಾಡೋದು? ಸಾಕಾಗಿ ಬೇಕಾಗಿ ಹೊಂಟತ್ರಿ ನಂಗೆ. ಈ ಗಂಡಂದು ಏನೋ ಒಂದು ಪ್ರಾಜೆಕ್ಟ್ ಇತ್ತು ರೀ, ಅದನ್ನು ನನಗೆ ಮಾಡಂತೇಳಿ ತನ್ನ ಕೈಯಾಗ ಕೊಟ್ಟು ಅವ್ನು ಫೋನ್ ನೋಡ್ಕೊತ ಕುಂತಾನೆ ರೀ. ಅದನ್ನು ಮಾಡಿಟ್ಟು ಒಂದಿಟ್ಟು ತಿನ್ನಾಕ ಏನರ ಮಾಡ್ಬೇಕಲ್ರಿ. ಹಾಗಾಗಿ ಪಟಾಪಟ್ ಆಗುವಂಥ ಪಲಾವ್ ಮಾಡಿರಾತು ಅಂಥೇಳಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಮೇನ ಅದ್ರಾಗ ಏನೇನು ಕಾಣ್ತಾವೆ ಅದನ್ನೆಲ್ಲ ಹಾಕೇನಿ ನೋಡಿರಿ. ಕಾಣ್ಸತ್ತವಲ್ಲ ನಿಮಗೆ ಕುಕ್ಕರ್ದಾಗ ಅವೆಲ್ಲ ಹಾಕೇನಿ. ಹಾಕಿ ಅದನ್ನು ಕುಕ್ಕರ್ ಮುಚ್ಚಿ ಒಂದು 4 ಬಾಂಡೆ ಅದಾವು ತೊಳಿಬೇಕು. ಈಗ ನಮ್ಮ ಅಣ್ಣನ ಎಂಗೇಜ್ಮೆಂಟ್ ವೀಡಿಯೋ ನೋಡ್ಕೊಂಡು ಬರ್ರಿ.
ಆ ವಿಡಿಯೋ ನೋಡ್ಕೊಂಬರ್ಗುಡ್ದ ಪಲಾವ್ ರೆಡಿಗೆ ತಿನ್ನೋಣ ಬರ್ರಿ, ಮತ್ತೆ ಯಾಕ್ ತಡ. ಸೊ ಈ ಲಾಗ ಕಂಟಿನ್ಯೂ ನೆಕ್ಸ್ಟ್ ಡೇಗನು ಆಕತ್ರಿ, ಯಾಕಂದ್ರೆ ಅವತ್ತು ಅಷ್ಟ ವಿಡಿಯೋ ಮಾಡೋಕ್ಕಾತು. ಹಾಗಾಗಿ ನೆಕ್ಸ್ಟ್ ಡೇ ನಾನು ಸ್ವಲ್ಪ ಕೆಲ್ಸ ಇತ್ತು ರೀ, ಅಂಗಡಿಗೆ ಹೊಂಟೀನಿ ಏನಾರು ತರಾಕಂತ. ಇವ್ರನ್ನ ಇಬ್ಬರನ್ನು ಅಕ್ಕಗಳ್ನ ಕರ್ಕೊಂಡು ಹೋದ್ರಿ, ನನ್ನ ಮಗ್ಲ ಮಡಿ ಚೆನ್ನ ಕರ್ಕೊಂಬರ್ತಾರೋ, ಏನು ಸಿಗ್ತತ್ ಅಂಗಡಿಯಾಗ ಎಲ್ಲ ತಗೋ ತಗೋ ಅಂತಾರೆ ಅವ್ರು. ಯಾಕೆ ಕೊಡ್ಸೋದಿಲ್ಲ ನೀ ಅಂತ ಕೇಳಿಬಿಡ್ತಾರೆ ಅವ್ರು. ನನಗೆ ನೆಕ್ಸ್ಟ್ ಏನು ಮಾತಾಡಬೇಕು ಅನ್ನೋದು ತಲೆ ಮ್ಯಾಲಿಂದ ಕೆಳಗೆ ಮಟ್ಟ ನೋಡ್ತಾನೆ ನಾ. ಇದ್ರ ಅವ್ನ ಹಡ್ಡಿ ಏನು ಮಾತಾಡ್ಬೇಕು ನಾ ಈಗ, ಯಾಕೆ ಕೊಡ್ಸುಲ್ಲ ಅಂದ್ರೆ ಏನು ಹೇಳ್ಬೇಕು ಅವರಿಗೆ ಅಂತ ನಂಗೆ ಗೊತ್ತಾಗಂಗಿಲ್ಲ. ಏನು ನಿನ್ನ ರೊಕ್ಕಲ್ಲೇ ಕೊಡಿಸ್ತೀಯಾ ಅನ್ನೋ ಲೆಕ್ಕದಾಗ ಕೇಳ್ತಾರೆ ಅವ್ರು. ತೊಗೊಂಡು ವಾಪಸ್ ಬರಾಕತ್ತು ನೋಡ್ರಿ. ಮೆಡಿಕಲ್ ಶಾಪಿಗೆ ಹೋಗಿನಿ ನಾನು. ನನ್ನ ಮಗ ಏನು ತಿನ್ವಾಲಾಗಿದ್ದ. ಸೊ ಹಾಗಾಗಿ ನನಗೆ ಇದನ್ನು ಬೇಕಾಗಿತ್ತು, ಏನಂದ್ರೆ ಸೆರೆಲ್ಯಾಕ. ಸೊ ಅದನ್ನು ತೊಗೊಂಡು ಬನ್ನಿ. ಅದ್ರ ಜೊತೆ ನೋಡ್ರಿ ಇಲ್ಲೇ ಕುರ್ಕುರೆ, ಜ್ಯೂಸ ಮತ್ತು ಏನು ಚಿಪ್ಸ ಅದನ್ನು ಇದನ್ನೆಲ್ಲ. ಆಮೇಲೆ ಸಂಜೆ ಕಡೆ ನಾಳೆ ಶಿವರಾತ್ರಿ ಅಂತ ಇವತ್ತು ಗೊತ್ತಾತ್ರಿ, ಅಂದ್ರೆ ಸಂಡೇ ಶಿವರಾತ್ರಿ ಅಂತ ಹೇಳಿ ಗೊತ್ತಾತು. ಸೊ ಹಾಗಾಗಿ ಅವ್ರ ಪಪ್ಪಾನ ಕರ್ಕೊಂಡು ನಾನು ಸ್ವಲ್ಪ ನಂಗೆ ತೆಂಗಿನಕಾಯಿ ಅದು ಬೇಕಾಗಿ ಅವು ಕರ್ಕೊಂಡು ನಡಿ ಅಂತನ್ನಿ. ಸಂಜೆ ಮುಂದೆ ಅವ್ರು ನಮ್ಮನ್ನು ಕರ್ಕೊಂಬಂದರು. ಇದು ಮೇನ್ ಮಾರ್ಕೆಟ್ ರೀ ಇಲ್ಲಿದ. ನಾ ಎಲ್ಲದನ್ನಲ್ಲ ಅಲ್ಲಿದ ಇದು ಮೇನ್ ಮಾರ್ಕೆಟ. ಸೊ ಮೇನ್ ಮಾರ್ಕೆಟಿಗೆ ಬಂದ ಅಂಗಡಿಯಾಗ ಒಂದು ತೆಂಗಿನಕಾಯಿ ಬೆಲೆ 50 ರೂಪಾಯಿಗಳು ಆಗ್ಯಾವ ನೋಡ್ರಿ ಈಗ. ಸೊ 50 ರೂಪಾಯಿ ಕೊಟ್ಟು ತೆಂಗಿನಕಾಯಿ ತೊಗೊಂಡು, ಒಂದು ಬಾಳೆಹಣ್ಣು ತೊಗೊಂಡು, ದ್ರಾಕ್ಷಿ ತೊಗೊಂಡು, ಚಿಕ್ಕು ತೊಗೊಂಡು, ಉಪವಾಸ ಮಾಡತ್ತೀಯೋ ಎನ್ನಿ, ಉಪವಾಸ ಇದ್ದಂಗೆ ನಾಟಕ ಮಾಡತ್ತೀಯೋ ಅನ್ಬೋದು ನೀವು. ಸೊ ಅದ ರೀ, ಎಲ್ಲರೂ ಹಂಗೆ ಮಾಡ್ತಾರೆ, ನಾನು ಹಂಗೆ ಮಾಡತ್ತೀನಿ. ಸೊ ನೋಡಿರಿ, ಇವತ್ತಿನ ದಿನ ಹೀಗೆಲ್ಲ ಆತು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಯಾರ್ಯಾರು ವಿಡಿಯೋ ನೋಡಾತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂದ್ರೆ ನಮಗೂ ವಿಡಿಯೋ ಮಾಡೋಕೆ ಖುಷಿ ಆಕತಿ, ಗೊತ್ತಾತ್ರಿ. ಜೈ ಶ್ರೀರಾಮ್. ರಾಧಾ ರಾಧಾ, ಬಾಯ್ ಬಾಯ್, ಟಾಟಾ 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 ಟಾಟಾ.